ಎಲ್ಲರಿಗೂ ನಮಸ್ಕಾರ. Welcome back to my channel. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆಸೆ ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಮಾಡುತ್ತಿರುವ ಹೊಸ ಬಿಸ್ನೆಸ್ಸಿಗೆ ಹೆಸರು ಯಾವುದಿಡಬೇಕಂತ ಯೋಚಿಸ್ತಾ ಇರ್ತಾರೆ. ಸೂರ್ಯ ಹೇಳ್ತಾನೆ, ನಿನಗೋಸ್ಕರ ಹೋರಾಡುವರು, ನಿನಗೋಸ್ಕರ ಹಗಲಿರುಳು ಕಷ್ಟಪಡುವವರು ಹೆಸರು ಇಡುವಂತ ಶಾಂತಿ ಮುಖ ನೋಡಿಕೊಂಡು ಹೇಳ್ತಾ ಇರ್ತಾನೆ. ಆಗ ಹೌದು, ನನಗೋಸ್ಕರ ಹೋರಾಡುವವರು, ನನಗೋಸ್ಕರ ಹಗಲಿರುಳು ಕಷ್ಟಪಡುವವರು, ಯಾರ ಮುಂದೆಯೂ ನನ್ನನ್ನು ತಲೆ ತಗ್ಗಿಸದಂತೆ ಮಾಡುವವರು ಅವರ ಹೆಸರು ಇಡ್ತೇನೆ ಅಂತ ಹೇಳಬೇಕಾದ್ರೆ ಶಾಂತಿಗೆ ತುಂಬ ಖುಷಿಯಾಗುತ್ತೆ. ಶಾಂತಿ ಅಂದ್ಕೊಳ್ತಾಳೆ, ಮನೋಜ್ ನನ್ನ ಹೆಸರೇ ಇಡ್ತಾನೆ ಅಂತ. ಮನೋಜ್ ಹೇಳ್ತಾನೆ, ಅದು ರೋಹಿಣಿ ಮಾತ್ರ ಅಂತ ಹೇಳಬೇಕಾದ್ರೆ ಎಲ್ಲರಿಗೂ ಬೇಜಾರಾಗುತ್ತೆ ಮನೆಯಲ್ಲಿ. ಶಾಂತಿ ಕಣ್ಣಲ್ಲಿ ಅಂತೂ ನೀರೇ ಬಂದುಬಿಡುತ್ತೆ. ಮನೋಜ್ ಹೇಳ್ತಾನೆ, ನನಗೋಸ್ಕರ ರೋಹಿಣಿ ಎಷ್ಟೆಲ್ಲ ಕಷ್ಟಪಡ್ತಾಳೆ, ಅದಕ್ಕೆ ನಾನು ಅವಳನ್ನು ಈ ಸಾಂಬಾರಿನಲ್ಲಿ ಊಟ ಮಾಡಿಸಬೇಕಾ? ಇಲ್ಲ, ನಾನಿವತ್ತು ಅವಳನ್ನು ಹೋಟೆಲ್ಗೆ ಕರ್ಕೊಂಡೋಗಿ ಊಟ ಮಾಡಿಸ್ತೇನೆ ಅಂತ ಹೇಳಿ ಅಲ್ಲಿಂದ ಅವಳನ್ನು ಕರ್ಕೊಂಡು ಹೋಗ್ತಾನೆ. ನಂತರ ಶಾಂತಿ ಕಣ್ಣಲ್ಲಿ ನೀರು ಹರಿತಾ ಇರುತ್ತೆ. ರಂಗನಾಥ್ನವರು ಸಮಾಧಾನಪಡಿಸುತ್ತಾ ಊಟ ಮಾಡುವಂಥ ಒಂದು ಲೋಟ ನೀರು ಕೊಡ್ತಾರೆ. ರೂಮಿನಲ್ಲಿ ಮನೋಜ್ ಮತ್ತು ರೋಹಿಣಿ ಹೆಸರು ಇಡುವುದರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಮನೋಜ್ ಹೇಳ್ತಾನೆ, ರೋಹಿಣಿ ನಿನ್ನ ಹೆಸರು ಇಟ್ಟರೆ ಒಳ್ಳೆಯದಲ್ಲ ಅಂತ ಹೇಳಬೇಕಾದ್ರೆ ರೋಹಿಣಿಗೆ ಖುಷಿಯಾಗುತ್ತೆ. ಆಗ ಮನೋಜ್ ಹೇಳ್ತಾನೆ, ನಿನಗೆ ಸಹ ಆಸೆ ಇದೆ ಅಲ್ಲ, ಇನ್ನೊಂದು ಹೆಸರು ಹೇಳ್ತಾನೆ, ರೋಮನ್ ಅಂತ. ರೋಮನ ಅಂತ ಹೇಳಬೇಕಾದ್ರೆ ನಂದು ಮತ್ತು ನಿಂದ ಹೆಸರು ಸೇರಿಸಿ ಅಂತ ಹೇಳಬೇಕಾದ್ರೆ ಬೇಡ ಅಂತ ಹೇಳ್ತಾಳೆ. ನಂತರ ಯಾರ ಹೆಸರು ಇಡುವುದು ಅಂತ ಹೇಳಬೇಕಾದ್ರೆ ರೋಹಿಣಿ ಯಾರು ಹಣ ಕೊಟ್ಟಿದ್ದಾರೆ ಅವರ ಹೆಸರು ಹೇಳಿ ಅಂತ ಹೇಳಬೇಕಾದ್ರೆ ನಿನ್ನ ಅಪ್ಪ ಅಂತ ಹೇಳಬೇಕಾದ್ರೆ, ನನ್ನ ಅಪ್ಪ ನಿಮಗೆ ಯಾವಾಗ ಹಣ ಕೊಟ್ಟಿದ್ದಾರೆ, ನೀನೇ ಹೇಳಿದಲ್ಲ ಯಾರಾದರೂ ಕೇಳಿದರೆ ನಿನ್ನ ಅಪ್ಪ ಹಣ ಕೊಟ್ಟದಂತ, ನನ್ನ ಅಪ್ಪ ಕೊಟ್ಟದನ ಅಂತ ಹೇಳಬೇಕಾದ್ರೆ, ಹಾಗಾದರೆ ಛಾಯಂದ ಹೆಸರು ಇಡಬೇಕು ಅಂತ ಹೇಳಬೇಕಾದ್ರೆ ರೋಹಿಣಿ ಇನ್ನು ನೀವು ಅವಳನ್ನು ಮರೆತಿಲ್ವ ಅಂತ ಹೇಳಬೇಕಾದ್ರೆ ಹಾಗೇನಿಲ್ಲ ರೋಹಿಣಿ ಅಂತ ಮನೋಜ್ ಹೇಳ್ತಾನೆ. ನಂತರ ರೋಹಿಣಿ ಹೇಳ್ತಾಳೆ, ನಿಮ್ಮ ಅಂಗಡಿಗೆ ನಿಮ್ಮ ಅಮ್ಮಂದ ಹೆಸರು ಇಡ್ಬೋದಲ್ಲ ಅಂತ ಹೇಳಬೇಕಾದ್ರೆ ಸೂರ್ಯ ಬಾಗಿಲ ಪಕ್ಕ ಬಂದು ಮೊಬೈಲ್ ಇಟ್ಕೊಂಡು ರೆಕಾರ್ಡ್ ಮಾಡ್ತಾ ಇರ್ತಾನೆ. ಮನೋಜ್ ಹೇಳ್ತಾನೆ, ಅಮ್ಮನ ಹೆಸರು ಬೇಡ, ಅವಳ ಹೆಸರು ಯಾವತ್ತೂ ಒಳ್ಳೆಯದಲ್ಲ, ಯಾಕೆಂದರೆ ನೀನು ಅವಳ ಹೆಸರು ಇಟ್ಟು ಪಾರ್ಲರ್ ಹೋಯ್ತು, ಮೀನಾ ಹೂವಿನ ಅಂಗಡಿ ಇಟ್ಟು ಅದು ಹೋಯ್ತು, ಇನ್ನು ಅಮ್ಮನ ಹೆಸರು ಇಡಬೇಕಾ ಅಂತ ಕೇಳ್ತಿರ್ಬೇಕಾದ್ರೆ ಕೋಪದಿಂದ ಸೂರ್ಯ ಒಳಗೆ ಬಂದು ಬಾಗಿಲು ತೆಗೆದು ಮನೋಜ್ ಕೇಳ್ತಾನೆ, ನೀನು ಯಾಕೆ ಇಲ್ಲಿಗೆ ಬಂದದಂತ. ರೋಹಿಣಿ ಸಹ ಹೇಳ್ತಾಳೆ, ನೀವು ಯಾಕೆ ಇಲ್ಲಿಗೆ ಬಂದದ್ದು, ಗಂಡ ಹೆಂಡತಿ ರೂಮಲ್ಲಿ ಮಾತಾಡ್ತಿರ್ಬೇಕಾದ್ರೆ ಪರ್ಮಿಷನ್ ಇಲ್ಲದೆ ಬರಬಾರ್ದು, ಯಾಕೆ ಬಂದದ್ದು ಅಂತ ಕೇಳ್ತಾಳೆ. ಅದಕ್ಕೆ ನಾನು ಯಾಕೆ ಬಂದದಂತ ಹೇಳ್ತೇನೆ ತಡಿ, ಯಾಕೋ ನೀನು ಈ ಥರ ಮಾಡ್ತಿದ್ದೀಯಾ, ಅಮ್ಮನ ಹೆಸರು ಇಡಲಿಕ್ಕೆ ಆಗೋದಿಲ್ವ ಅಂತ ಹೇಳಬೇಕಾದ್ರೆ ಇಲ್ಲ ನಾನು ಇಡಲ್ಲ ಅಂತ ಹೇಳ್ತಾನೆ.
ಸೂರ್ಯ ಹೇಳ್ತಾನೆ, ಸಕ್ಕರೆ ಬೈಲು ಶಾಂತಿ ಅಂತ ಹೆಸರು ಇಡಬೇಕಂತ ಹೇಳಬೇಕಾದ್ರೆ ಮನೋಜ್ ಹೇಳ್ತಾನೆ, ಇಲ್ಲ ಬರಲ್ಲ, ಆ ಹೆಸರು ನೋಡಿದರೆ ಕಸ್ಟಮರು ಯಾರೂ ಒಳಗೆ ಬರಲ್ಲ. ಅದಕ್ಕೆ ಸೂರ್ಯ ಹೇಳ್ತಾನೆ, ಇಲ್ಲ, ಕಸ್ಟಮರಿಗೆ ಬೇಕಾಗುವ ವಸ್ತುಗಳು ಇದ್ದರೆ ಖಂಡಿತವಾಗಿಯೂ ಬಂದೇ ಬರ್ತಾರೆ ಅಂತ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಅದು ನಮ್ಮ ಇಷ್ಟ, ನಾವು ಯಾರ ಹೆಸರು ಬೇಕಾದರೂ ಇಡ್ಬೋದು ಅಂತ ಹೇಳ್ತಾಳೆ. ಅದಕ್ಕೆ ಮನೋಜ ಮತ್ತು ರೋಹಿಣಿ, ನೀವು ಯಾಕೆ ಬಂದದ್ದು? ರೋಹಿಣಿ ಹೇಳ್ತಾಳೆ, ನೋಡು ನೀನು ನಾವು ರೂಮಿಗೆ ಯಾಕೆ ಬಂದದ್ದು, ಪರ್ಮಿಷನ್ ನಿನಗೆ ಯಾರು ಕೊಟ್ಟದ್ದು ಅಂತ ಹೇಳಬೇಕಾದ್ರೆ ನಾನು ಇಷ್ಟ, ನಾನು ಬರ್ತೇನೆ ಅಂತೇಳಿ ವಿಡಿಯೋ ರೆಕಾರ್ಡಿಂಗ್ ತೋರಿಸಿದಾಗ ಇಬ್ಬರಿಗೂ ಶಾಕ್ ಆಗುತ್ತೆ. ರೋಹಿಣಿ ಹೇಳ್ತಾಳೆ, ನಾನು ಹೇಳಿದ್ದೇನೆ ಅತ್ತೆ ಹೆಸರಿಡಲಿಕ್ಕೆ ಅಂತ. ಮನೋಜನಿಗೆ ಸೂರ್ಯ ವಾರ್ನಿಂಗ್ ಮಾಡ್ತಾನೆ, ನಿನಗೋಸ್ಕರ ಅಮ್ಮ ಎಷ್ಟೆಲ್ಲ ತ್ಯಾಗ ಮಾಡಿದ್ದಾರೆ, ಯಾರೇನೇ ಹೇಳಿದರು ನಿನ್ನ ವಿರುದ್ಧ ನಿಂತರು ನಿನಗೋಸ್ಕರ ನಿನ್ನ ಅಮ್ಮ ನಿನಗೆ ಬೆಂಗಾವಲಾಗಿ ನಿಂತಿದ್ರು, ಆದರೆ ನೀನು ಈ ಥರ ಮಾಡ್ಬೋದಾ? ನಿನಗೋಸ್ಕರ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಗೊತ್ತಾ? ನಮ್ಮಿಬ್ಬರನ್ನು 9 ತಿಂಗಳು ಹೆತ್ತಿದ್ರು ಸಹ ಬಿಟ್ಟು ಬಿಟ್ಟಿದ್ದಾರೆ, ಆದರೆ ನಿನ್ನನ್ನು ಆ ಥರ ಅಲ್ಲ, ಜೋಪಾನವಾಗಿ ಹೂವಿನ ಥರ ಕಾಪಾಡಿದ್ದಾರೆ. ಅಂಥವಳಿಗೆ ನೀನು ಲತ್ತೆ ಅಂತ ಹೇಳ್ಬೋದಾ ಅಂತ ತುಂಬ ಶಾಂತಿ ಮಹತ್ವವನ್ನು ಮನೋಜನಿಗೆ ಹೇಳ್ತಿರ್ತಾನೆ. ಇತ್ತ ಮೀನಾ ಸಹ ರೂಮಿನ ಹತ್ರ ಕಿವಿ ಕೊಡ್ತಾ ಇರ್ತಾಳೆ. ಸೂರ್ಯ ಹೇಳ್ತಾನೆ, ನೀನು ಏನೇ ಮಾಡು, ಹೆಸರು ಫೈನಲ್ ಆಗಿ ಸಕ್ಕರೆ ಹೆಸರೇ ಇಡಬೇಕು, ಅಲ್ಲಿವರೆಗೂ ನಾನು ಈ ಆಡಿಯೋ ರೆಕಾರ್ಡಿಂಗ್ ಡಿಲೀಟ್ ಮಾಡಲ್ಲ. ರೋಹಿಣಿಗೆ ಒಂದು ಮಾತು ಹೇಳ್ತಾನೆ, ಇನ್ನು ಅವನು ನೀನು ಸ್ವಲ್ಪ ಜಾಗ್ರತೆ ವಹಿಸು, ನಿನಗೆ ಸಹ ಅವನು ಈ ಥರ ಮೋಸ ಮಾಡ್ಬೋದು ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ರೂಮಿನಲ್ಲಿ ಮೀನಾ ಬಟ್ಟೆ ಮಡಿಸ್ತಾ ಇರ್ತಾಳೆ. ಸೂರ್ಯ ಬಂದು ನನಗೊಂದು ಲೋಟ ಕಾಫಿ ಮಾಡಿಕೊಡು ಅಂತ ಹೇಳಬೇಕಾದ್ರೆ, ಇಲ್ಲ ನಾನು ಮಾಡಿಕೊಡಲ್ಲ. ಯಾಕೆ ಮೀನಾ ಅಂತ ಹೇಳಬೇಕಾದ್ರೆ, ಇಲ್ಲ ಏನ್ರಿ ಎಲ್ಲರ ಚಾಕ್ರಿ ನಾನೇ ಮಾಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ, ಯಾಕೆ ಏನಾಯ್ತು ಅಂತ ಹೇಳಬೇಕಾದ್ರೆ ಮೀನು ಹೇಳ್ತಾಳೆ, ನನಗೆ ಯಾರು ಏನೇ ಹೇಳಿದರು ನನಗೆ ಬೇಸರ ಆಗಲ್ಲ, ಆದರೆ ನಿಮ್ಮನ್ನು ಎಲ್ಲರೂ ಈ ಥರ ನೋಡ್ತಾರಲ್ವ, ನನಗೆ ತುಂಬ ಬೇಸರ ಆಗ್ತದೆ, ನೀವು ನಿಮ್ಮನ್ನು ವಿರೋಧ ಮಾಡುವವರಿಗೂ ಒಳ್ಳೆಯದು ಮಾಡ್ತೀರಲ್ಲ ಅಂತ ಹೇಳ್ತಾಳೆ. ನೀವು ರೂಮಿನಲ್ಲಿ ಮಾತಾಡ್ತಿದ್ದದ್ದನ್ನು ನಾನು ಕೇಳಿಸಿಕೊಂಡೆ ಅಂತ ಹೇಳಬೇಕಾದ್ರೆ, ನೀನು ಯಾಕೆ ಕೇಳಿಸಿಕೊಂಡೆ ಅಂತ ಹೇಳಬೇಕಾದ್ರೆ, ನೀವು ಯಾಕೆ ಅವರು ಮಾತಾಡ್ತಿರುವುದನ್ನು ಕೇಳಿಸಿಕೊಂಡಿದ್ದದ್ದು ಅಂತ ಹೇಳ್ತಾಳೆ. ನಿಮ್ಮನ್ನು ಅತ್ತೆ ಯಾಕ್ರಿ ದ್ವೇಷಿಸುತ್ತಿದ್ದಾರೆ, ನಿಮ್ಮ ಮತ್ತು ಅತ್ತೆ ನಡುವೆ ಏನಾಗಿದೆ ಹೇಳಿ ಅಂತ ಹೇಳಬೇಕಾದ್ರೆ ಸೂರ್ಯ ಹೇಳ್ತಾನೆ, ಇಲ್ಲ ಏನಿಲ್ಲ, ಏನು ನಡೆದಿಲ್ಲ ಅಂತ ಹೇಳಬೇಕಾದ್ರೆ ಮೀನಾ ಹೇಳ್ತಾಳೆ, ಇಲ್ಲ, ಏನೋ ನಡೆದಿದೆ, ನೀವು ಏನೋ ನನ್ನ ಹತ್ರ ವಿಷಯ ಮುಚ್ಚಿಟ್ಟಿದ್ದೀರಾ, ಹೇಳಿ. 22 ವರ್ಷ ನನ್ನನ್ನು ಸಾಕಿದ ನಂತರ ನೀವು ನನಗೆ ಸಿಕ್ಕಿದ್ದೀರಾ. ಈ ಒಂದು ವರ್ಷದಲ್ಲಿ ನೀವು ಎಂತ ಅಂತ ನನಗೆ ಗೊತ್ತು. ಇನ್ನು 7 ಜನ್ಮ ಬಂದರೂ ನನಗೆ ನೀವೇ ಗಂಡಾಗಿರಬೇಕು, ನಿಮ್ಮನ್ನು ನಾನು ಯಾವತ್ತೂ ಬಿಟ್ಟು ಕೊಡಲ್ಲ ಅಂತ ಹೇಳ್ತಾಳೆ. ಅಷ್ಟು ಮಾತ್ರ ಅಲ್ಲದೆ ನಿಮ್ಮನ್ನು ಸಲುಹಿದ ತಾಯಿ ಏನೋ ವಿಷಯ ಇರಬೇಕು, ನೀವು ಇಷ್ಟೊಂದು ದ್ವೇಷ ಮಾಡಬೇಕಾದ್ರೆ ಹೇಳಿ ನನ್ನ ಹತ್ರ ಅಂತ ಹೇಳ್ತಾಳೆ. ಸೂರ್ಯ ಕಡೆಗೆ ಆಯಿತು ಹೇಳ್ತೇನೆ ಅಂತ ಮುಂದಾಗ್ತಾನೆ. ಅದು ಅದು ಅಂತ ನನಗೊಂದು ಲೋಟ ಕಾಫಿ ಮಾಡ್ಕೊಂಡು ಬಾ ಅಂತ ಹೇಳಬೇಕಾದ್ರೆ, ಏನ್ರಿ ಹೇಳ್ತೀನಂತ ಹೇಳಿದ್ರಲ್ಲ ಅಂತ ಹೇಳಬೇಕಾದ್ರೆ, ಇಲ್ಲ ನಾನು ಹೇಳುವುದಿಲ್ಲ, ಯಾವತ್ತೂ ನೀನು ಕೇಳಬೇಡ, 21 ವರ್ಷದ ಹಿಂದೆ ನಡೆದ ಘಟನೆ ಅದು, ಅದು ಅಸ್ಥಿ ಸಹ ಈಗ ಅಸ್ಥಿ ಪಂಜರ ಆಗಿದೆ, ಅಸ್ಥಿ ಪಂಜರ ಸಹ ಸಿಗಲಿಕ್ಕಿಲ್ಲ, ನಾನು ಹೇಳಿದಷ್ಟು ಮಾಡು, ಕಾಫಿ ಕೊಡ್ತೀಯಾ ಇಲ್ವಾ, ಇಲ್ಲಾಂದರೆ ನಾನು ಬೇಕರಿಗೆ ಹೋಗಿ ಕಾಫಿ ಕುಡಿತೇನಂತ ಹೇಳಿ ಜೋರು ಮಾಡ್ತಾನೆ. ನಂತರ ಮೀನಾ ಆಯ್ತಂತ ಅಡಿಗೆ ರೂಮಿಗೆ ಹೋಗ್ತಾಳೆ. ರವಿ ರಾತ್ರಿ ಮನೆಗೆ ಬರ್ತಾನೆ. ರಂಗನಾಥ್ನವರು ಸಹ ಬರ್ತಾ ಇರ್ತಾರೆ ಹೊರಗೆ. ರವಿ ಹತ್ರ ಕೇಳ್ತಾರೆ, ಏನು ಲೇಟ್ ಅಂತ ಹೇಳ್ಬೇಕಾದ್ರೆ, ಇವತ್ತೊಂದು ಬರ್ಡೇ ಪಾರ್ಟಿ ಇತ್ತು ರೆಸ್ಟೋರೆಂಟ್ ಅಲ್ವಪ್ಪ, ಅದಕ್ಕೆ ಲೇಟ್ ಆಯಿತು, ಊಟ ಮಾಡಿದ್ಯಾ ಕೇಳಬೇಕಾದ್ರೆ ಹೌದು ಊಟ ಆಯಿತು ಅಂತ ಹೇಳ್ತಾನೆ. ನಂತರ ರಂಗನಾಥನ ಹತ್ರ ಹೇಳ್ತಾನೆ, ಮಲಗ್ತೇನೆ ಅಂತ ಹೇಳ್ಬೇಕಾದ್ರೆ ಆಯಿತು ನಡಿಯಪ್ಪ ಅಂತ ಹೇಳ್ಬೇಕಾದ್ರೆ, ಅಪ್ಪ ನೀವು ಎಲ್ಲಿಗೆ ಅಂತ ಹೇಳ್ಬೇಕಾದ್ರೆ ಗೇಟ್ ಹಾಕ್ಲಿಕ್ಕೆ ಅಂತ ಹೇಳ್ತಾರೆ. ನೀವು ಹೋಗಿ ಮಲ್ಕೊಳ್ಳಿ, ನಾನು ಗೇಟ್ ಹಾಕಿ ಬರ್ತೇನೆ ಅಂತ ಹೇಳ್ತಾನೆ. ನಂತರ ಇತ್ತ ರೂಮಿನಲ್ಲಿ ಶ್ರುತಿ ಇಯರ್ಫೋನ್ ಇಟ್ಟು ಸಾಂಗ್ ಕೇಳ್ತಾ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಅವಳಿಗೆ ರವಿ ಬಂದದ್ದು ಸಹ ಗೊತ್ತೇ ಆಗೋದಿಲ್ಲ. ರವಿ ಶ್ರುತಿ ಶ್ರುತಿ ಅಂತ ಕರೆತಾ ಇರ್ತಾನೆ. ಲಾಸ್ಟಿಗೆ ಜೋರಾಗಿ ಕರೆದಾಗ ಶ್ರುತಿ ಗಾಬರಿಯಿಂದ ಯಾರಂತ ನೋಡಬೇಕಾದ್ರೆ ರವಿಯಾಗಿರುತ್ತಾನೆ. ನಂತರ ಯಾಕೋ ನೀನು ಇಷ್ಟು ಲೇಟು ಅಂತ ರವಿ ಹತ್ರ ಶ್ರುತಿ ಕೇಳ್ತಾಳೆ. ಅದಕ್ಕೆ ರವಿ ಹೇಳ್ತಾನೆ, ಇವತ್ತೊಂದು ಯಾರ್ದು ಬರ್ಡೇ ಪಾರ್ಟಿ ಇತ್ತು, ಹಾಗಾಗಿ ಲೇಟ್ ಆಯಿತು. ಹೌದು ನಿನ್ನೇನು ಅವತಾರ ಅಂತ ಹೇಳಬೇಕಾದ್ರೆ ನೀನು ಇಲ್ಲ ಅಲ್ವಾ, ಹಾಗೆ ನನಗೆ ನಿನ್ನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೆ, ಅದಕ್ಕೆ ನಿನ್ನ ಬಟ್ಟೆ ಹಾಕ್ಕೊಂಡಿದ್ದೇನೆ ಅಂತ ಹೇಳ್ತಾಳೆ. ಮತ್ತು ನನ್ನನ್ನು ಕೂಸುಮಾರಿ ಮಾಡು ಅಂತ ರವಿ ಹತ್ರ ಶ್ರುತಿ ಹೇಳಿದಾಗ ಆಯ್ತಂತೇಳಿ ಕೂಸುಮಾರಿ ಮಾಡ್ತಾ ಇರ್ತಾನೆ. ನಾನು ನಿನ್ನನ್ನು ತುಂಬ ಪ್ರೀತಿಸ್ತೇನೆ, ಹೌದು ನಾನು ಸಹ ನಿನ್ನನ್ನು ತುಂಬ ಪ್ರೀತಿಸ್ತೇನೆ, ನಾವಿಬ್ಬರು ಲವ್ ಮ್ಯಾರೇಜ್ ಮಾಡಿದ್ದಲ್ವ ಅಂತ ಹೇಳಬೇಕಾದ್ರೆ ಅದು ನನಗೆ ಗೊತ್ತು, ಈಗ ನೀನು ನನ್ನನ್ನು ಎಷ್ಟು ಪ್ರೀತಿಸಿದ್ಯಾ ಅಂತ ಗೊತ್ತಾಗಬೇಕು, ನನಗೆ ಟೆಸ್ಟ್ ಮಾಡಬೇಕು ಅಂತ ಹೇಳ್ತಾಳೆ. ಆಗ ರವಿ ಹೌದಾ ಏನಂತ ಹೇಳಬೇಕಾದ್ರೆ ನೈಟಿ ಹಾಕಬೇಕಾ ಅಂತ ಕೇಳ್ತಾನೆ. ಅದಕ್ಕೆ ಒಳ್ಳೆಯ ಐಡಿಯಾ, ನಾನು ನಿನಗೆ ಸೀರೆ ಹಾಕಬೇಕು ಅಂತ ಹೇಳ್ಬೇಕಂತಿದ್ದೆ, ನಿನ್ನದು ಈ ನೈಟಿ ಐಡಿಯಾ ಒಳ್ಳೇದಿದೆ ಅಂತ ಹೇಳಬೇಕಾದ್ರೆ ಅವಳನ್ನು ನಿಲ್ಲಿಸಿ, ಇದೆಲ್ಲ ನನ್ನಿಂದ ಸಾಧ್ಯ ಇಲ್ಲ, ಎಂತ ನೀನು ಈ ಥರ ಎಲ್ಲ ಹೇಳ್ತಿದ್ದೀಯ ಅಂತ ರವಿ ಶ್ರುತಿಗೆ ಹೇಳ್ತಾನೆ. ಹೇಳ್ತಾಳೆ, ಹಾಗಾದರೆ ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ಲ, ಬರೀ ನಾಟಕ ಮಾಡ್ತಿದ್ಯಾ ಅಂತ ಹೇಳ್ಬೇಕಾದ್ರೆ, ಇಲ್ಲ ಕಣೆ, ಈ ನೈಟಿಗೂ ಆ ರೀತಿ ಹೋಲಿಕೆ ಮಾಡಬೇಡ, ಪ್ರೀತಿ ಇರುವುದು ಆರ್ಟಲ್ಲಿ, ಅದೆಲ್ಲ ನಂಗೆ ಗೊತ್ತಿಲ್ಲ, ನೀನು ಇವತ್ತು ನೈಟಿ ಹಾಕ್ಕೊಂಡು ಹೊರಗಡೆ ಹೋಗಿ ಕಾಫಿ ಮಾಡ್ಕೊಂಡು ನನಗೆ ತಂದು ಕೊಡಬೇಕಂತ ಹೇಳ್ಬೇಕಾದ್ರೆ ರವಿ ಇಲ್ಲ ಆಗಲ್ಲ ಅಂತ ಹಠ ಮಾಡ್ತಾ ಇರ್ತಾನೆ. ಹೇಳ್ತಾಳೆ, ಪ್ರೀತಿಗೋಸ್ಕರ ಯಾರ್ಯಾರು ಏನೇನು ಮಾಡ್ತಾ ಇರ್ತಾರೆ, ಆಫ್ಟರ್ ಆಲ್ ನಿನಗೊಂದು ನೈಟಿ ಹಾಕ್ಕೊಂಡು ಟೀ ಮಾಡಲಿಕ್ಕೆ ಆಗಲ್ವಾ, ಮಾಡಬೇಕು ನೀನು ಮಾಡಲೇಬೇಕು ಅಂತ ಹಠ ಮಾಡಿ ರವಿಗೆ ನೈಟಿ ಹಾಕಿಸ್ತಾಳೆ. ರವಿ ಹೇಳ್ತಾನೆ, ಆಯಿತು ನಿನಗೆ ನಾನು ಟೀ ಮಾಡಿ ಕೊಡ್ತೇನೆ, ಯಾರಾದರೂ ಎತ್ಕೊಳ್ಬೋದು, ನೀನು ಶಬ್ದ ಮಾಡಬೇಡ ಅಂತ ಹೇಳ್ತಿರ್ಬೇಕಾದ್ರೆ ಆಯಿತು ಅಂತ ಶ್ರುತಿ ಹೇಳ್ತಾಳೆ. ನಂತರ ರವಿ ಅಡುಗೆ ರೂಮಿಗೆ ಬರುತ್ತಾನೆ. ಟೀ ಮಾಡಲು ಮುಂದಾದಾಗ ರೋಹಿಣಿ ಸಹ ಅಲ್ಲಿಗೆ ಬರುತ್ತಾಳೆ ನೀರು ಕುಡಲಿಕ್ಕೆ ಅಂತ. ರೋಹಿಣಿ ಬರುವುದನ್ನು ನೋಡಿ ರವಿ ಫ್ರಿಜ್ ಹತ್ರ ಹೋಗಿ ತಪ್ಪಿಸಿ ಕುಳಿತುಕೊಳ್ತಾನೆ. ನಂತರ ರೋಹಿಣಿ ಹೋದ ನಂತರ ರವಿ ಹೇಳ್ತಾನೆ, ಅತ್ತಿಗೆ ನನ್ನ ಈ ಅವತಾರಲ್ಲಿ ನೋಡಿದರೆ ಅದೋ ಗತಿ ಅಂತ ಬಾಗಿಲು ಹಾಕ್ಕೊಂಡು ಟಿವಿ ಮಾಡ್ತಾ ಇರ್ತಾನೆ. ರೂಮಿನಲ್ಲಿ ಶಾಂತಿ ಆಚೆ ಈಚೆ ಓಡಾಡ್ಕೊಂಡಿರ್ತಾಳೆ, ನಿದ್ದೆ ಮಾಡಿರುವುದಿಲ್ಲ. ರಂಗನಾಥ್ ಅವಳು ಓಡಾಡುವುದನ್ನು ನೋಡಿ ಯಾಕೆ ಈ ಥರ ಓಡಾಡ್ತಿದ್ದೀಯ ಅಂತ ಕೇಳಬೇಕಾದ್ರೆ ನನಗೆ ತುಂಬ ಹೊಟ್ಟೆ ಹಸಿವು ಆಗ್ತಿದೆ ಅಂತ ಹೇಳ್ತಾಳೆ. ಸ್ವಲ್ಪ ಹೊತ್ತಾದದಷ್ಟೇ ಅಲ್ವಾ ನಿನಗೆ ಈಗೇನು ಹಸಿವು ಅಂತ ಹೇಳಬೇಕಾದ್ರೆ, ಇಲ್ಲ ರೀ ನಾನು ಊಟ ಮಾಡಿದ್ದೇನೆ, ಅದು ಸರಿಯಾಗಿ ಊಟ ಮಾಡಲಿಲ್ಲ, ನನಗೆ ಹಸಿವಾಗುತ್ತೆ, ಒಂದು ಸ್ವಲ್ಪ ಊಟ ಮಾಡ್ಕೊಳ್ತೇನಂತ ಹೇಳ್ತಾಳೆ. ನವರು ಹೇಳ್ತಾರೆ, ಊಟ ಎಷ್ಟು ಬೇಕೋ ಅಷ್ಟೇ ಮಾಡಬೇಕು, ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಹೋದ ಸಲ ಆದಾಗೆ ಆಗ್ಬೋದು, ಒಂದು ಲೋಟ ಬಿಸಿ ಬಿಸಿ ಹಾಲು ಮಾಡಿಕೊಂಡು ಕುಡಿದುಕೊಂಡು ಬಾ ಅಂತ ಹೇಳಬೇಕಾದ್ರೆ ಶಾಂತಿ ಆಯಿತು ಒಳ್ಳೆ ಐಡಿಯಾ ಅಂತ ಹೇಳಿ ಅವರಿಗೆ ಕೇಳ್ತಾಳೆ. ನಿಮಗೂ ಬೇಕಂತ ಹೇಳಬೇಕಾದ್ರೆ ಇಲ್ಲ ನನಗೆ ಬೇಡ, ನೀನೇ ಕುಡ್ಕೊ, ನನ್ನನ್ನು ಎಬ್ಬಿಸಬೇಡ, ನಾನು ಮಲಗ್ತೇನೆ ಅಂತೇಳಿ ಅಲ್ಲಿ ಮಲಗ್ತಾರೆ. ರೂಮ್ನಲ್ಲಿ ರವಿ ಟೀ ಮಾಡ್ತಾ ಇರ್ತಾನೆ. ಶಾಂತಿ ಸಹ ಬರ್ತಾಳೆ. ಶಾಂತಿ ರವಿಯನ್ನು ನೋಡಿ ಕಳ್ಳಿ ಅಂತ ಭಯ ಪಡ್ತಾಳೆ. ಮೆಲ್ಲಗೆ ಬಂದು ಬಾಗಿಲು ಹಾಕ್ತಾಳೆ. ಅದರ ಸೌಂಡಿಗೆ ರವಿಗೆ ತುಂಬ ಭಯ ಆಗುತ್ತೆ, ಏನು ಮಾಡುವುದಂತ ತೋಚುವುದಿಲ್ಲ. ಇವತ್ತಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ.